ಜೇವರ್ಗಿಯಿಂದ ಆರಂಭವಾಗಿ ಚಾಮರಾಜನಗರದಲ್ಲಿ ಕೊನೆಗೊಳ್ಳುವ ನೂರ ಐವತ್ತು ರಾಷ್ಟ್ರೀಯ ಹೆದ್ದಾರಿ ಅಲ್ಲಲ್ಲ, ಇದು ರಹದಾರಿ ಅನ್ನುವಂತಾಗಿದೆ. ಹೌದು, ಈ ರಾಷ್ಟ್ರೀಯ ಹೆದ್ದಾರಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಮತ್ತು ರಾಜಧಾನಿಗೆ ಕಲ್ಪಿಸಲು ಹೃದಯ ಭಾಗವೆನಿಸಿದೆ. ಅನೇಕ ನೂರಾರು ಸಂಖ್ಯೆಯಲ್ಲಿ ಜೀಪು, ಕಾರು, ದ್ವಿಚಕ್ರ ವಾಹನ, ತುರ್ತು ಚಿಕಿತ್ಸೆಗೆ ತೆರಳುವ ಆಂಬ್ಯುಲೆನ್ಸ್, ಸರಕು ಸಾಗಾಣಿಕೆಯ ಲಾರಿಗಳು, ಸಾರಿಗೆ, ಖಾಸಗಿ ಬಸ್ಗಳು ಸಂಚರಿಸಿ ಸದಾ ದಟ್ಟಣೆಯಿಂದ ಕೂಡಿರುತ್ತದೆ. ಇದು ಕಿರಿದಾಗಿದ್ದರಿಂದ ನಿತ್ಯ ಲೆಕ್ಕವಿಲ್ಲದಷ್ಟು ಆಕ್ಸಿಡೆಂಟ್ಗಳು ಕಾಮನ್ ಆಗಿವೆ. ಪೈಪೋಟಿಯಂತೆ ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆಗೇನು ಕಡಿಮೆ ಇಲ್ಲ. ರಸ್ತೆಯ ಎರಡು ಬದಿಯಲ್ಲಿ ಮತ್ತು ಕೆಲ ತಿರುವುಗಳಲ್ಲಿ ಕತ್ತರಿಸಿದ ಮುಳ್ಳು ಕಟ್ಟಿಗಳಿಂದ, ರಸ್ತೆ ಅಲ್ಲಲ್ಲಿ ಬಿದ್ದ ಕಂದಕಗಳಿಂದ ರಿಪೇರಿಗೊಳಿಸಿದ ಶಿಥಿಲಗೊಂಡ ಕೆಲ ಸೇತುವೆಗಳು, ಸಮರ್ಪಕ ವೇಗ ನಿಯಂತ್ರಕಗಳು, ರಸ್ತೆ ವಿಭಜಕ ಸೇರಿದಂತೆ ಮುನ್ನೆಚ್ಚರಿಕೆ ಸುರಕ್ಷತಾ ಕ್ರಮ ಕೈಗೊಳ್ಳದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಸವಾರರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಈ ಎಲ್ಲ ಅವ್ಯವಸ್ಥೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗುವುದ ಕಾದ್ ನೋಡ್ಬೇಕಷ್ಟೆ. Anand Turvihal, N K S T V four bureau report, Raichur.